NEWS@9 ಸತ್ಯ ಸಂಗತಿಗಳ ಅನಾವರಣ.
ಚಕ್ ಪೋಸ್ಟ್ ಹೆಸರಿಗೆ ಮಾತ್ರ ಅಧಿಕಾರಿಗಳು ನಾಪತ್ತೆ. ಅಧಿಕಾರಿಗಳು ಮಾಡಿದ ತಪ್ಪಿನಿಂದ ಅಭ್ಯರ್ಥಿಗಳ ಕಡೆಯಿಂದ ಹರಿದು ಬರುತ್ತಿರುವ ಕೋಟ್ಯಾಂತರ ರೂಪಾಯಿ ಹಣ ಜನತೆಯಿಂದ ಆರೋಪ. ಕ್ಯಾಮರಾವನ್ನ ಕಂಡ ಕೂಡಲೇ ಕಾರ್ಯಪ್ರವೃತ್ತರಾದ ಸಿಬ್ಬಂದಿಗಳು. ಹಣ ಹೆಂಡದ ಸರಬರಾಜು ಮತ್ತು ಆದಾಯ ಮೀರಿದ ಹಣವನ್ನ ತಡೆಯುವುದರೊಂದಿಗೆ ಚುನಾವಣಾ ಅಕ್ರಮ ಚಟುವಟಿಕೆಯನ್ನ ತಡೆಯುವ ನಿಟ್ಟಿನಲ್ಲಿ ಚುನಾವಣಾ ಆಯೋಗ ಚೆಕ್ಪೋಸ್ಟ್ ಗಳನ್ನ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿ ಕೊಟ್ಟು ಅಧಿಕಾರಿ ಸೇರಿ 6 ಜನರನ್ನ ನಿಯೋಜನೆ ಮಾಡಿರತ್ತೆ. ಆದರೆ ಅಧಿಕಾರಿಗಳು ಮಾಡಿದ ತಪ್ಪಿನಿಂದ ಅಭ್ಯರ್ಥಿಗಳ ಕಡೆಯಿಂದ ಕೋಟ್ಯಾಂತರ ರೂಪಾಯಿ ಹಣ ಹರಿದು ಬರ್ತಾ ಇದ್ರು ವಾಹನವನ್ನ ತಪಾಸಣೆ ನಡೆಸದೆ ಹಾಗೆ ಬಿಟ್ಟಿರುವ ಪ್ರಕರಣ ವರದಿಯಾಗಿದೆ. ಚುನಾವಣಾ ಅಕ್ರಮಗಳು, ಅಕ್ರಮ ಹಣ ಸಾಗಾಟ ನಿರಂತರವಾಗಿ ನಡೀತಾ ಇದೆ ಎಂದು ಸಾರ್ವಜನಿಕರು ಪತ್ರಕರ್ತರಿಗೆ ತಿಳಿಸಿದ ಹಿನ್ನೆಲೆ ನಮ್ಮ ತಂಡ ಮಧ್ಯಾಹ್ನ 1 ಗಂಟೆ ಸಮಯಕ್ಕೆ ಬಸ್ಕಲ್ ಚೆಕ್ಪೋಸ್ಟ್ಗೆ ಹೋದಾಗ ತಂಡದ ಮುಖ್ಯಾಧಿಕಾರಿ ಇರಲಿಲ್ಲ. ಬಾಕಿ ಇದ್ದ ಸಿಬ್ಬಂದಿಗಳು ವಾಹನಗಳು ಓಡಾಡ್ತಾ ಇದ್ರು. ತಮಗೂ ಅದಕ್ಕೂ ಸಂಬಂಧವೇ ಇಲ್ಲವೆಂಬಂತೆ ಮೊಬೈಲ್ ನೋಡೋದ್ರಲ್ಲಿ ಕಾಲ ಕಳೆಯುತ್ತಾ ಕುಳಿತಿದ್ರು. ನಮ್ಮ ವರದಿಗಾರ ದೂರದಿಂದ ಚಿತ್ರೀಕರಣ ಮಾಡಿಕೊಳ್ಳುವಾಗ ಅದನ್ನ ಗಮನಿಸಿದ ಸಿಬ್ಬಂದಿಯೋರ್ವ ತಮ್ಮ ಸಹಪಾಠಿಗಳೊಂದಿಗೆ ಕರ್ತವ್ಯ ನಿರ್ವಹಿಸುವ ಸಲುವಾಗಿ ಗಡಿಬಿಡಿಯಲ್ಲಿ ನಾಮಕಾವಸ್ಥೆಗೆ ವಾಹನ ತಪಾಸಣೆ ಮಾಡಿದ್ರು. ವಾಹನದ ಡಿಕ್ಕಿಯನ್ನ ತೆರೆದು ನೋಡುವಷ್ಟು ಸಮಯವಿರಲಿಲ್ಲ. ತನಿಖಾಧಿಕಾರಿಗಳ ಬಗ್ಗೆ ವಿಚಾರಣೆ ಮಾಡಿದಾಗ ಅವರಿಗೆ ಆರೋಗ್ಯ ಸರಿಯಿಲ್ಲ ಅಂತ ಉತ್ತರ ಬಂದಿತ್ತು. ಕ್ಯಾಮರಾಮ್ಯಾನ್ಗೆ ಸರ್ಕಾರದಿಂದ ಯಾವುದೇ ಟ್ಯಾಗ್ ಕೊಡದೆ ಇರುವುದು ತಪಾಸಣೆ ಲೋಪ ಎದ್ದು ಕಾಣ್ತಾ ಇತ್ತು. ಅಲ್ಲಿಂದ ಸೀದಾ ಮೂಡಿಗೆರೆ ಕ್ಷೇತ್ರದ ಕಸ್ಕೆ ಬಾಯಿಲ್ ಚೆಕ್ ಪೋಸ್ಟ್ಗೆ ಹೋದ್ರೆ ಮೂವರು ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸ್ತಾ ಇದ್ದು, ತಂಡದ ಮುಖ್ಯಸ್ಥ ಅಧಿಕಾರಿ ತಮ್ಮ ಮಗನ ಚನ್ನರಾಯಪಟ್ಟಣದಲ್ಲಿ ಶಾಲೆಗೆ ಸೇರಿಸಲು ಹೋಗಿದ್ದಾರೆ. ಮತ್ತೋರ್ವ ಸಹಾಯಕ ಅಧಿಕಾರಿ ಆರೋಗ್ಯ ಹದಗೆಟ್ಟು ಇಲಾಖೆಗೆ ಮಾಹಿತಿ ಅಥವಾ ಅನುಮತಿ ಪಡೆಯದೆ ಗೈರಾಗಿದ್ರು. ಇನ್ನೋರ್ವರು ನಾಪತ್ತೆಯಾಗಿದ್ರು. ಆಗ ದಿಢೀರಂತ ಮಾದರಿ ನೀತಿ ಸಂಹಿತೆ ಸದಸ್ಯ ಹಾಗೂ ಸಹಾಯಕ ನಿರ್ದೇಶಕರು ಪಂಚಾಯತ್ ರಾಜ್ನ ಶ್ರೀಮತಿ ಶಾರದಾ ಕೆವಿ ಕಸ್ಕೆ ಬೈಲ್ಗೆ ಆಗಮಿಸಿದಾಗ ಪತ್ರಕರ್ತರು ಮೂವರು ಸಿಬ್ಬಂದಿಯನ್ನ ಬಿಟ್ಟು ಉಳಿದ ಅಧಿಕಾರಿಗಳೇ ನಾಪತ್ತೆಯಾಗಿದ್ರು. ಅಲ್ಲಿದ್ದ ಸಿಸಿ ಕ್ಯಾಮೆರಾ ಮಾತ್ರ ತನ್ನ ಕಾರ್ಯನಿರ್ವಹಿಸ್ತಾ ಇತ್ತು. ಅಧಿಕಾರಿ ಬಂದು 1 ಗಂಟೆ ನಂತರ ಬಂದ ತನಿಖಾ ಠಾಣೆಯ ಮುಖ್ಯಸ್ಥ ಬಸ್ಸಿನಿಂದಿಳಿದವರೇ ಅಧಿಕಾರಿಗಳ ಎದುರು ತರಾತುರಿಯಲ್ಲಿ ತಪಾಸಣೆ ಪ್ರಾರಂಭಿಸಿದ್ರು. ಅಲ್ಲಿಗೆ ಆಗಮಿಸಿದ ಅಧಿಕಾರಿಗಳು ಯಾರ ಅನುಮತಿ ತೆಗೆದುಕೊಂಡು ಹೊರಹೋಗಿದ್ದೀರಾ ಎಂದಾಗ ಮುಗುಳು ನಗುತ್ತಾ ಉಡಾಫೆಯ ಉತ್ತರ ನೀಡಿದ್ದಾರೆ. ನಂತರ ಅವರಿಗೆ ಎಚ್ಚರಿಕೆ ನೀಡಿದ ಅಧಿಕಾರಿ ಅಲ್ಲಿಂದ ನಿರ್ಗಮಿಸಿದ್ರು. ತನಿಖಾ ಠಾಣೆಗಳು ಅಕ್ರಮ ತಡೆಯುವ ಬದಲು ಅಕ್ರಮಕ್ಕೆ ಮತ್ತಷ್ಟು ದಾರಿ ಮಾಡಿಕೊಟ್ಟಿದೆ ಎನ್ನುವುದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಿಲ್ಲ. ಇನ್ನು ಕಿರುಗುಂದ ತನಿಖಾ ಠಾಣೆಯಲ್ಲಿ ವಿಡಿಯೋ ಕ್ಯಾಮೆರಾ ಬದಲು ಮೊಬೈಲ್ ಕ್ಯಾಮೆರಾದಲ್ಲಿ ಚಿತ್ರೀಕರಣ ಮಾಡುತ್ತಿರುವುದು ಕಂಡುಬಂದಿದೆ. ಏನೇ ಆಗಲಿ, ಈ ಅಧಿಕಾರಿಗಳು ಮಾಡಿರೋ ಎಡವಟ್ಟಿಗೆ ಹಣ ಮತ್ತು ವಸ್ತುಗಳು ಸೇರಬೇಕಾದ ಜಾಗ ಸೇರಿ ಆಯಿತು. ಇನ್ನು ಹಂಚುವುದಷ್ಟೇ ಬಾಕಿ ಎಂದು ಸಾರ್ವಜನಿಕರು ತಿಳಿಸಿದ್ದಾರೆ. ಜಿಲ್ಲಾ ಚುನಾವಣಾ ಅಧಿಕಾರಿಗಳು ತನಿಖಾ ಠಾಣೆಗಳ ಸಿಸಿ ಕ್ಯಾಮೆರಾವನ್ನು ಪರಿಶೀಲಿಸಿದರೆ ಇನ್ನಷ್ಟು ಸತ್ಯ ಹೊರಬರುತ್ತೆ. ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಚುನಾವಣಾ ಅಧಿಕಾರಿಗಳು ಮತ್ತು ಜಿಲ್ಲಾ ಚುನಾವಣಾ ಅಧಿಕಾರಿಗಳ ನಿರ್ಲಕ್ಷ್ಯವೇ ಇಂತಹ ಅಕ್ರಮ ನಡೆಸಲು ಸಾಧ್ಯ ವಾಗ್ತಾ ಇದೆ ಎಂದು ತನಿಖಾ ಠಾಣಾ ಸುತ್ತಮುತ್ತಲಿನ ಗ್ರಾಮಸ್ಥರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಮಾದರಿ ನೀತಿ ಸಂಹಿತೆ ಅಧಿಕಾರಿಗಳ ಗಮನಕ್ಕೆ ತಂದಾಗ ನಿರ್ಲಕ್ಷ್ಯ ಧೋರಣೆ ತೋರಿಸಿದ ಅಧಿಕಾರಿಗಳ ನಡೆ ಅಸಮಾಧಾನವನ್ನ ಉಂಟು ಮಾಡಿತು. ಮೂಡಿಗೆರೆ ತಾಲೂಕಿನ ಎಫ್ಎಸ್ಟಿ ತಂಡಗಳ ವಾಹನದಲ್ಲಿ ಕೇವಲ 2ರಿಂದ 3 ಜನ ಓಡಾಡ್ತಾ ಇದ್ದು, ಕರ್ತವ್ಯ ನಿರ್ವಹಿಸದೆ ಸುಖ ಸುಮ್ಮನೆ ಓಡಾಡುವ ಮೂಲಕ ಸರ್ಕಾರಕ್ಕೆ ನಷ್ಟ ಉಂಟು ಮಾಡ್ತಾ ಇದ್ದಾರೆ ಎಂಬ ಆರೋಪಗಳು ಕೂಡ ಸಿಬ್ಬಂದಿಗಳಿಂದ ಕೇಳಿ ಬರ್ತಾ ಇದೆ. ರಾಜ್ಯ ಚುನಾವಣಾ ಆಯೋಗ ಗಂಭೀರವಾಗಿ ಪರಿಗಣಿಸಿ ತಪ್ಪಿತಸ್ಥ ಅಧಿಕಾರಿಗಳಿಗೆ ಸೂಕ್ತ ರೀತಿಯಲ್ಲಿ ಕ್ರಮ ಜರುಗಿಸಿ ಇನ್ನುಳಿದ ಅಧಿಕಾರಿಗಳು ದಕ್ಷ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸುವಂತೆ ನಡೆದುಕೊಳ್ತಾರಾ ಮೇಲಧಿಕಾರಿ ಅಂತ ಕಾದು ನೋಡಬೇಕಾಗಿದೆ. ಸುದ್ದಿ NEWS@9 Kannada ಸುದ್ದಿವಾಹಿನಿ.
ಪರ್ಮಿಷನ್ ಕೊಡಿ.
ಡೈಲಿ ಕೆಲಸ ಮಾಡ್ತಿರ್ತೀರ.
ಡೈಲಿ ಕೆಲಸ ಮಾಡಿ ಬರಲ್ಲ. ಅದು ಎಲೆಕ್ಷನ್ ಡ್ಯೂಟಿ ಅಂದರೆ ನೀವು ಎಷ್ಟು ಸೀರಿಯಸ್ ಆಗಿರಬೇಕು ಎಲೆಕ್ಷನ್ ವಿಷಯ ಅಂತ ಬಂದಾಗ.
ಟ್ಯಾಗ್ ಇಲ್ವಾ? ಎಲೆಕ್ಷನ್ ಟ್ಯಾಗ್ ಕೊಟ್ಟಿಲ್ಲ.
ಹೇಗೆ?